ನೇಕಾರಿಕೆಯ ನಗರವಾದ ಇಳಕಲ್ನಲ್ಲಿ ಇದೇ ಅವಧಿಯಲ್ಲಿ ಜವಳಿ ಪಾರ್ಕ್ ನಿರ್ಮಿಸಿಕೊಡುವುದಾಗಿ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ವಿಜಯಾನಂದ್ ಕಾಶಪ್ಪನವರ್ ಭರವಸೆ ನೀಡಿದರು. ಇಲ್ಲಿನ ಮಾರ್ಕಂಡೇಶ್ವರ ಕಲ್ಯಾಣ ಮಂಟಪದಲ್ಲಿ ಬುಧವಾರದಂದು ನಡೆದ ರಾಷ್ಟ್ರೀಯ ನೇಕಾರರ ದಿನಾಚರಣೆ ಅಂಗವಾಗಿ ನೇಕಾರರ ಅಧಿಕೃತ ಕಾರ್ಡುಗಳನ್ನು ವಿತರಣೆ ಮಾಡಿ ಮಾತನಾಡಿದ ಅವರು, ನೇಕಾರರ ಕಲ್ಯಾಣಕ್ಕಾಗಿ ಸರಕಾರ ಸಾಕಷ್ಟು ಅಭಿವೃದ್ಧಿ ಯೋಜನೆಗಳನ್ನು ಜಾರಿಗೆ ತಂದಿದೆ. ಯಾರು ನೇಕಾರರು ಎಂಬುವುದಕ್ಕೆ ಅಧಿಕೃತ ಕಾರ್ಡುಗಳನ್ನು ಕೊಡುವ ಕಾರ್ಯ ಪ್ರಗತಿಯಲ್ಲಿದೆ ಎಂದು ಹೇಳಿದರು. ನೂಲು ಸುತ್ತುವ ರಾಟಿಯನ್ನು ತಿರುಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಶಾಸಕರ ಜೊತೆಗೆ ಬಾಗಲಕೋಟೆ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಉಪಾಧ್ಯಕ್ಷ ವೆಂಕಟೇಶ್ ಸಾಕಾ, ಶರಣಪ್ಪ ಆಮದಿಹಾಳ್, ಅಬ್ದುಲ್ ರಜಾಕ್ ತಟಗಾರ್, ರಾಜು ಬೋರಾ, ಮಂಜುನಾಥ್ ಸಪ್ಪರದ್, ರಾಘವೇಂದ್ರ ಚಿಂಚಮಿ, ಮೆಹಬೂಬ್ ಗದ್ವಾಲ್, ಶ್ರೀನಿವಾಸ್ ಗುರಂ, ವಿದ್ಯಾಧರ ಗೋಟೂರ್, ಅಮೃತ ಬಿಜ್ಜಲ್, ಜಗದೀಶ ಪೋತಾ, ಭಾಗ್ಯ ಸಪ್ಪರದ, ತೇಜಮ್ಮ ವದ್ದಿ, ಕುರಶೀದಾ ಬೇಗಂ ಗದ್ವಾಲ್, ಲಕ್ಷ್ಮೀಬಾಯಿ ಚವಾಣ್, ಜಯಲಕ್ಷ್ಮಿ ಯಂಗಾಲಿ, ನಾರಾಯಣ ಪೂಜಾರಿ, ಅಹಮದಸಾಬ್ ಬಾಗವಾನ್ ಹಾಗೂ ಜವಳಿ ಇಲಾಖೆಯ ಉಪ ನಿರ್ದೇಶಕರು ಎಚ್.ಬಿ. ಪಾಟೀಲ್ ಪಾಲ್ಗೊಂಡಿದ್ದರು.
ಇಷ್ಟೇ ಸರ್ಕಾರ 10 ವರ್ಷಗಳಿಂದ ಕೈಮಗ್ಗ ನೇಕಾರರ ದಿನಾಚರಣೆ ಆಚರಿಸಿ ಬರ್ತಾ ಇದೆ. ಆದರೆ ನಮಗೆ ಒಂದು ಖೇದ ಅಂದರೆ ಇವತ್ತಿನ ನಮ್ಮ ನೇಕಾರ ಬಂಧುಗಳು, ನಮ್ಮ ನೇಕಾರ ಮಿತ್ರರು ಕೈಮಗ್ಗವನ್ನ ಇವತ್ತು ಬಿಟ್ಟು ಬೇರೆ ರೀತಿಯ ಆಮಿಷಕ್ಕೆ ಒಳಗಾಗಿ ಹೆಚ್ಚು ನಾವು ಪ್ರೊಡಕ್ಷನ್ ಮಾಡಬೇಕು, ಹೆಚ್ಚು ಸೀರೆಯನ್ನು ತೆಗಿಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು, ಆರ್ಥಿಕವಾಗಿ ಬೆಳೆಯಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಬೇರೆ ರೀತಿಯ ನೇಕಾರಿಕೆಯನ್ನು ಮಾಡ್ತಾ ಇದ್ದಾರೆ. ತಪ್ಪಲ್ಲ. ಆದರೆ ನಮ್ಮ ಮೂಲ, ನಮ್ಮ ನಿಮ್ಮೆಲ್ಲರದು ಮೂಲ ನೇಕಾರಿಕೆ ಕಸುಬಂದ್ರೆ ಕೈಮಗ್ಗ. ಕೈಮಗ್ಗ ಈಗಾಗಲೇ ರಾಜು ಹೇಳ್ದ, ನೇಕಾರಿಕೆಯಿಂದ ನಮ್ಗೆ ಎಷ್ಟು ಅನುಕೂಲ ಇದೆ, ಇಳಕಲ್ ಸೀರೆಯಿಂದ ನಮ್ಗೆ ಎಷ್ಟು ಅನುಕೂಲ ಇದೆ, ಇಳಕಲ್ ಸೀರೆ ಹಾಕೋದ್ರಿಂದ, ರೇಷ್ಮೆ ಸೀರೆ ಹಾಕೋದ್ರಿಂದ ನಮ್ಗೆ ಎಷ್ಟು ಅನುಕೂಲ ಇದೆ, ಇಳಕಲ್ ಸೀರೆ ಮೈ ಮೇಲೆ ಹಾಕೋದ್ರಿಂದ ಎಷ್ಟು ಎಷ್ಟು ಆರೋಗ್ಯಕ್ಕೆ ಎಷ್ಟು ಅನುಕೂಲ ಇದೆ. ಯಾರು ನೇಕಾರಿಕೆಯನ್ನು ಮಾಡ್ಕೋತ ಇವತ್ತಿನ ತನಕ ಬಂದಿದ್ದಾರೆ, ಅವ್ರಿಗೆ ಇವತ್ತು ಯಾರಿಗೂ BP sugar ಇಲ್ಲ, ಯಾವುದೇ ರೀತಿಯ ಕಾಯಿಲೆ ಇಲ್ಲ. ಯಾರು ಸ್ವಾವಲಂಬಿ ನಿಂತಾರ ಅವ್ರು 10 ವರ್ಷದಲ್ಲಿ ಅವರು ದೈಹಿಕವಾಗಿ ಬಹಳ ಕುಗ್ಗಿ ಹೋಗಿದ್ದಾರೆ, ಮಾನಸಿಕವಾಗಿ ಬಹಳ ಕುಗ್ಗಿ ಹೋಗ್ಯಾರ. ಅದಕ್ಕೆ ನಾನು ನೇಕಾರ ಬಂಧುಗಳಲ್ಲಿ ವಿನಂತಿ ಮಾಡ್ಕೋತೀನಿ ಅಂದ್ರೆ, ದಯವಿಟ್ಟು ಮತ್ತೆ ಒಂದರ ಒಂದು ಮಗ್ಗ, ಮನೆತನಕ್ಕೆ ಒಂದರ ಕೈಮಗ್ಗವನ್ನು ಪ್ರಾರಂಭ ಮಾಡಿ ಆರೋಗ್ಯದ ದೃಷ್ಟಿಯಿಂದ, ಮಾನಸಿಕವಾಗಿ ಸದೃಢತೆಯ ದೃಷ್ಟಿಯಿಂದ, ಜೊತೆಗೆ ಆರ್ಥಿಕ ದೃಷ್ಟಿಯಿಂದ. ಯಾಕಂದ್ರೆ ನೀವು ಎಷ್ಟರ ಮಾಡಿ, ಎಷ್ಟರ ಪ್ರೊಡಕ್ಷನ್ ಮಾಡಿ, ಪೌರ್ಣಮಿಯಿಂದ ನಾವು ನೇಯ್ದಂತ ಸೀರೆಗೆ ಅದರಲ್ಲಿ ನಾವು ನಿಜವಾಗ್ಲೂ ನಾವು ಕ್ವಾಲಿಟಿ ಮೇಂಟೈನ್ ಮಾಡ್ತಾ ಇದ್ರೆ, ಮಾಡದೇ ಇದ್ರೆ, ಅದರ ಗುಣಮಟ್ಟವನ್ನು ಕಾಪಾಡದಿದ್ರೆ ಆ ಮಾರ್ಕೆಟ್ ನಮ್ಗೆ ಉಳಿಯಲ್ಲ. ಇವತ್ತೇನಾದ್ರೂ ನಮ್ಗೆ ಮಾರುಕಟ್ಟೆ ಮೇಲೆ ತೊಂದರೆ ಆಗಿದೆ ಅಂದ್ರೆ ನಾವು ಗುಣಮಟ್ಟವನ್ನ ಕಳ್ಕೊಂಡಿರೋದ್ರಿಂದ, ನಾವು ಹೆಚ್ಚು ಪ್ರೊಡಕ್ಷನ್ ಮಾಡುವ ಉದ್ದೇಶ ಇಟ್ಕೊಂಡು ನಾವು ಕ್ವಾಲಿಟಿಯನ್ನು ಕೆಡಿಸಿರೋದ್ರಿಂದ. ಅದನ್ನು ನೀವು ನೋಡಿ, ಯಾರು ಕೈಮಗ್ಗ ಇನ್ನೂ ತನಕ ನಡೀತಾರ ಅವರಿಗೆ ಮಾರ್ಕೆಟ್ ಪ್ರಾಬ್ಲಮ್ ಇತ್ತು, ಅವ್ರ ಆರೋಗ್ಯ ಪ್ರಾಬ್ಲಮ್ ಇತ್ತು, ಅವ್ರ ಮಾನಸಿಕವಾಗಿ ತೊಂದರೆ ಅದ ನೋಡಿ. ನೀವು 20 ಅಲ್ಲ 50 ಪ್ರಾಬ್ಲಮ್ ಹಾಕಿದವರು, ಇವತ್ತು ನಾವು ಪ್ರಾಬ್ಲಮ್ ಹಾಕೋದು ತಪ್ಪು ಅಂತ ಅನ್ನೋದಲ್ಲ.
5ರಲ್ಲಿ ಕಲ್ಕತ್ತಾದಲ್ಲಿ ಮಹಾತ್ಮ ಗಾಂಧೀಜಿಯವರು ಸ್ವದೇಶಿ ಚಳವಳಿಯನ್ನು ಆರಂಭ ಮಾಡಿದರು. ಯಾವಾಗ? 1905 ಆಗಸ್ಟ್ 7ನೇ ತಾರೀಕು. ಆ ಒಂದು ದಿನವನ್ನು ಸ್ಮರಣಾರ್ಥವಾಗಿ ಸ್ವದೇಶಿ ಚಳವಳಿ ಮಾಡಿದ್ದಕ್ಕೆ, ಸ್ವದೇಶಿ ಚಳವಳಿಯ ಮೂಲ ಪ್ರೇರಣೆ ನಮ್ಮದ ಕೈಮಗ್ಗ ನೇಕಾರಿಕೆ, ಖಾದಿ ಚರಕ ಹೋಗುವುದರಿಂದ ಆ ಒಂದು ಮಾಡಿದರು. ಅದಾದ ಮೇಲೆ 2015ರಲ್ಲಿ ಕೇಂದ್ರ ಸರ್ಕಾರವು ಈ ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆಯನ್ನು ಆಚರಿಸಲು ಆರಂಭಿಸಿತು. ಈಗ ಅದು ಈ ವರ್ಷ ನಾವು ಆಚರಿಸ್ತಾ ಇರೋದು 10ನೇ ರಾಷ್ಟ್ರೀಯ ದಿನಾಚರಣೆ. ಇವತ್ತಿಗೆ ಬೆಳಗ್ಗೆ 9:30ಗೆ ಸನ್ಮಾನ್ಯ ಭಾರತದ ಉಪರಾಷ್ಟ್ರಪತಿಗಳು ದಿಲ್ಲಿಯಲ್ಲಿ ವಿಜ್ಞಾನ ಭವನದಲ್ಲಿ ಸಾವಿರಾರು ನೇಕಾರ, ಇಡೀ ರಾಷ್ಟ್ರದ ಎಲ್ಲ ನೇಕಾರರನ್ನ ಕರ್ಕೊಂಡು ಕುಂದಿರಿಸಿಕೊಂಡು ಅಲ್ಲಿ ಒಂದು ಸಮಾರಂಭ ಮಾಡಿ ನೇಕಾರ ಅಲ್ಲಿ ಸನ್ಮಾನ ಮಾಡಿ, ಕೈಮಗ್ಗ ನೇಕಾರರಿಗೆ ಸನ್ಮಾನ ಮಾಡಿ ರಾಷ್ಟ್ರೀಯ ಇದನ್ನ ಆಚರಣೆ ಮಾಡಿದರು. ಅದೇ ರೀತಿ ಬೆಂಗಳೂರಿನಲ್ಲಿ ಬ್ಯಾಂಕ್ವೆಟ್ ಹಾಲ್ ವಿಧಾನಸೌಧದಲ್ಲಿ ಎಲ್ಲ ನೇಕಾರರನ್ನು ಕರ್ಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳು ಬರಬೇಕಾಗಿತ್ತು, ಅನಿವಾರ್ಯ ಕಾರಣ ಬರಲಿಲ್ಲ. ಸನ್ಮಾನ್ಯ ಉಪಸಭಾಪತಿಗಳು ವಿಧಾನ ಪರಿಷತ್ ಹೊರಟ್ಟಿ ಸಾಹೇಬರು ಹಾಗೂ ನಮ್ಮ ಸಚಿವರು, ಜವಳಿ ಸಚಿವರಾದಂತಹ ಶಿವಾನಂದ ಪಾಟೀಲ್ ಸಾಹೇಬರು, ಮತ್ತೆ ನಮ್ಮ ಕಲಬುರಗಿ ರವೀಂದ್ರ ಕಲಬುರ್ಗಿ ಅವರು ಅಲ್ಲಿ ವಿಧಾನಸೌಧ ಬ್ಯಾಂಕ್ವೆಟ್ ಹಾಲ್ ಅಲ್ಲಿ ಮುಖ್ಯ ಕಾರ್ಯದರ್ಶಿಗಳು ಏನೆಲ್ಲ ಹಿಡ್ಕೊಂಡು ಒಂದು ನೂರಾರು ನೇಕಾರರಿಗೆ ಪ್ರಶಸ್ತಿ ಪ್ರದಾನ ಮಾಡಿ ಇದನ್ನ ಕಾರ್ಯಕ್ರಮವನ್ನು ಆಚರಣೆ ಮಾಡಿದರು. ಈಗ ನಮ್ದು ಇಲ್ಲಿ ಕಾರ್ಯಕ್ರಮ ನಡೀತಾ ಇರ್ಬೇಕಾದ್ರೆ ಸನ್ಮಾನ್ಯ ನಮ್ಮ ಬಾದಾಮಿ ಶಾಸಕರು ಹಾಗೂ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಗುಳೇದಗುಡ್ಡದಲ್ಲಿ ಅದು ಇದೇ ರೀತಿ ಕಾರ್ಯಕ್ರಮ ಭಾರತ ಸರ್ಕಾರದಿಂದ ಅವರು ಅಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಅದಲ್ಲದೆ ಈಗ ನಮ್ದು ಗದಗ್ನಲ್ಲಿ ಕೈಮಗ್ಗ ತಂತ್ರಜ್ಞಾನ ಸಂಸ್ಥೆ 3 ವರ್ಷದ ಕಾಲೇಜ್ ಇದೆ ಅಲ್ಲಿ ಡಿಪ್ಲೊಮಾ. ಯಾರು ನಮ್ಮ ನೇಕಾರ ಮಕ್ಕಳಿಗೆ 3 ವರ್ಷ ಡಿಪ್ಲೊಮಾ ಓದಲಿಕ್ಕೆ ನಾವು ಸ್ಟೈಫಂಡ್ ಕೊಟ್ಟು 2,500 ರೂಪಾಯಿ ತಿಂಗಳ ಸ್ಟೈಫಂಡ್ ಕೊಟ್ಟು ನಾವು ಓದಿಸ್ತೀವಿ ಅಲ್ಲಿ. ಅಲ್ಲಿ ಸನ್ಮಾನ್ಯ ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬರು, ನಮ್ಮ ಕಾನೂನು ಸಚಿವರು ಮತ್ತು ಪ್ರವಾಸೋದ್ಯಮ ಸಚಿವರು ಅವರ ಅಧ್ಯಕ್ಷತೆಯಲ್ಲಿ ಅಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ನಡೀತಾ ಇದೆ. ಹೀಗಾಗಿ ಈ ಒಂದು 10 ವರ್ಷದಿಂದ ನೇಕಾರಿಕೆ ಬಗ್ಗೆ, ಕೈಮಗ್ಗ ನೇಕಾರಿಕೆ ಬಹಳ ಜಾಗೃತಿಯಾಗಿದೆ. ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲ ನೇಕಾರ ಸಹಕಾರ ಸಂಘದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಈಗ ಈ ಒಂದು ಕಾರ್ಯಕ್ರಮಕ್ಕೆ ಮೂಲ ಪ್ರೇರಣೆ ಅಂದ್ರೆ ನಾನು ಖುಷಿ ಆಗುತ್ತೆ ನಮಗೆ. ನಮ್ಮ ಡಾಕ್ಟರ್ ಕಾಶಪ್ಪ ಸಾಹೇಬರು ಇದನ್ನ ನಾವು ಒಂದು ಐದಾರು ಸತಿ ಭೇಟಿ ಮಾಡಿಲ್ಲ ಪಾಟೀಲ್ರ, ಇದೊಂದು ಕಾರ್ಯಕ್ರಮ ಮಾಡೋಣ, ಎಲ್ಲ ನೇಕಾರರಿಗೆ ನಾವು ಕಾರ್ಡ್ಗಳನ್ನು ವಿತರಣೆ ಮಾಡೋಣ. ಈ ಕಾರ್ಡ್ ವಿತರಣೆ ಮಾಡೋದ್ರಿಂದ ಏನಾಗ್ತದೆ ಅಂತ ನೀವು ಬಂದು ಹೇಳಿ ಅಂತಂದಾಗ ನಾಲ್ಕೈದು ಸತಿ ಕೂಡಿ ನಾವು ನಮ್ಮ ಸಹೋದ್ಯೋಗಿಗಳು, ನಮ್ಮ ಅಧಿಕಾರಿಗಳು ಹಾಗೂ ಈ ನಮ್ಮ ಸಂಘಟಕರಾದ ನೇಕಾರ ಸಹಕಾರ ಸಂಘದ ಪದಾಧಿಕಾರಿಗಳು ಕೂಡ್ಕೊಂಡು ಈಗ ನಾವು 4200 ವಿದ್ಯುತ್ ಮತ್ತು ನೇಕಾರರಿಗೆ ಗಣತಿ ಮಾಡಿದಾರೆ. ಅವೆಲ್ಲ ಕಾರ್ಡ್ಗಳನ್ನ ನಾವು ಇಲ್ಲಿ ತಂದಿದ್ದೀವಿ. ಆ ಕಾರ್ಡ್ಗಳನ್ನ ಈ ಕಾರ್ಯಕ್ರಮ ಮುಗಿದ್ಮೇಲೆ ಎಷ್ಟೊತ್ತಾದ್ರೂ ನಾವು ನಿಮ್ಗೆ ಎಲ್ಲರಿಗೂ ಕಾರ್ಡ್ ಕೊಡ್ತೀವಿ. ನೀವು ನಿಮ್ಮ ಗುರುತಿನ ಚೀಟಿ ಕೊಟ್ಟು ದಯವಿಟ್ಟು ನಿಮ್ಮದೇ ಕಾರ್ಡ್ ಈಗ ಸಾಂಕೇತಿಕವಾಗಿ ಸಾಹೇಬರು ಒಂದಿಷ್ಟು ಕೊಡ್ತಾರೆ, ಕೊಟ್ಟ ಮೇಲೆ ಯಾರೂ ಗಡಬಡಿ ಮಾಡ್ಕೊಬಾರ್ದು, ಎಲ್ಲರಿಗೂ ಕೂಡ ಕಾರ್ಡ್ ಕೊಡ್ತೀವಿ. ಗಲಾಟೆ ಮಾಡಲಾರ್ದ ನಿಮ್ಮ ಕಾರ್ಡ್ ನೀವು ಒಯ್ಬೇಕು, ನಾವು ಮತ್ತೊಬ್ಬರ ಕೈ ಕಾರ್ಡ್ ಕೊಡುದಿಲ್ಲ. ನಾವು ಅದಕ್ಕಿಲ್ಲ ನಾವು ಎಂಟ್ರಿ ತನಕ ಟೇಬಲ್ ಮಾಡಿದೀವಲ್ಲ, ಈ ಟೇಬಲ್ ಮಾಡಿ ಅವನ್ನೆಲ್ಲರೂ ಸಮಾಧಾನವಾಗಿ ಎಲ್ಲರೂ ನಾವು ತೆಗೆದುಕೊಂಡು ಹೋಗ್ಬೇಕು. ಇನ್ನೊಂದೆರಡು ವಿಷಯ ಹೇಳೋದಂದ್ರೆ, ಈ ಇಳಕಲ್ ಸೀರೆ ಬಗ್ಗೆ ಗಣ್ಯರು ಮಾತಾಡಿದ್ರು, ಅದ್ರ ಜೊತೆ ಇನ್ನೊಂದೆರಡು ವಿಷಯ ಹೇಳ್ತೀನಿ. ಈ ಇಳಕಲ್ ಸೀರೆ ಇದು ಜಾಗತಿಕ ಜಾಗ್ರಫಿಕಲ್ ಇಂಡಿಕೇಶನ್ ಆಗಿದೆ. ಅಂದ್ರೆ ಭಾರತದ ಭೌಗೋಳಿಕವಾಗಿ ಗುರುತಿಸಲ್ಪಟ್ಟಿದೆ. ಚೆನ್ನೈನಲ್ಲಿ ಆಫೀಸಿಂದ ಗುರುತಿಸಿದೆ. ಇದು ಆಲ್ ಓವರ್ ವರ್ಲ್ಡ್ ಅಲ್ಲಿ ಇದು ಫೇಮಸ್ ಆಗಿಬಿಟ್ಟಿದೆ. ಎಲ್ಲ ಆನ್ಲೈನ್ ಇಂದನೂ ತರಿಸ್ತಾರೆ. ಈಗ ಹಿಂಗೆ ಕರ್ನಾಟಕದಲ್ಲಿ 5 ಇಂಥ ನಮ್ಮ ಕೈಮಗ್ಗ ಉತ್ಪನ್ನಗಳನ್ನ GI ಮಾಡಿದ್ದಾರೆ. ಅದರಲ್ಲಿ ನಮ್ದು ಫಸ್ಟ್ ಆಗಿದ್ದೆ ಇಳಕಲ್ಲು, ಆದ ನಂತರ ಗುಳೇದಗುಡ್ಡ ಖಣ ಆಯ್ತು, ಆಮೇಲೆ ನಮ್ಮ ಮಗಳು ಉಡುಪಿ ಸೀರೆ ಆಯ್ತು, ಆಮೇಲೆ ನವಲಗುಂದ ದರಿ, ಆಮೇಲೆ ಮೊಳಕಾಲ್ಮೂರು ಸೀರೆ. ಮೊಳಕಾಲ್ಮೂರು ಸೀರೆನೂ ಇದೇ ರೀತಿ ಜಾಗತಿಕವಾಗಿ ಭೌಗೋಳಿಕವಾಗಿ ಅವನ್ನ ಗುರುತಿಸಿದ್ದಾರೆ.
ಈ 10ನೆಯ ಕೈಮಗ್ಗ ದಿನಾಚರಣೆಯ ಶುಭಾಶಯಗಳನ್ನು ನಾನು ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ನಾನು ಕೋರಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಇವತ್ತು ಬಹಳ ವಿಶೇಷವಾದ ದಿನ. ಇವತ್ತು ಕೈಮಗ್ಗ ನೇಕಾರ ದಿನಾಚರಣೆ. ಇವತ್ತು ಅದರ ಜೊತೆಗೆ ನಮ್ಮ ನೇಕಾರರ ಬಂಧುಗಳ ಒಂದು ವಿದ್ಯುತ್ ಏನು ಮಗ್ಗಗಳ ಕಾರ್ಡ್ಗಳ ವಿತರಣೆ. ಯಾಕಂದ್ರೆ ಬಹುದಿನದ ಬೇಡಿಕೆ ನನಗೆಲ್ಲ ಗೊತ್ತಿದೆ. ಈ ನೇಕಾರ ಕಾರ್ಡಿಗಾಗಿ ಬಹಳಷ್ಟು ಜನ ನಮ್ಮ ನೇಕಾರ ಅನೇಕ ಸಂದರ್ಭದಲ್ಲಿ ನನ್ನ ಬಳಿಗೆ ಬಂದು, ಇಲ್ಲ ನಮ್ಮ ನೇಕಾರ ಕಾರ್ಡ್ ಇಲ್ಲ, ನೇಕಾರ ಕಾರ್ಡ್ ನಮಗೆ ಬಂದಿಲ್ಲ, ನಮಗೆ ನೇಕಾರ.
ಕಾರ್ಡಿನ ಅವಶ್ಯಕತೆ ಇದೆ. ಯಾಕಂದ್ರೆ ಒಬ್ಬ ನೇಕಾರನಾಗಿ ಗುರುತಿಸ್ಕೊಳ್ಬೇಕಾದ್ರೆ ಇವತ್ತು ಸರ್ಕಾರ ಕೊಡುವಂತ ಈ ನೇಕಾರ ಕಾರ್ಡ್ ಇವತ್ತು ಒಂದು ಮಾದರಿಯಾದಂತ ಕಾರ್ಡ್ ಇವತ್ತು ನೇಕಾರನ್ನ ಗುರುತಿಸುವಂತ ಕೆಲಸ ಮಾಡೋದಕ್ಕೆ ನಿಮಗೆ ಎಲ್ಲ ಅನುಕೂಲಗಳು. ಯಾಕಂದ್ರೆ ಕಾರ್ಮಿಕ ಇಲಾಖೆಯಿಂದ ಈ ಶ್ರಮ ಅಂತ ಒಂದು ಯೋಜನೆಯನ್ನ ಬಿಟ್ಟಿದ್ದಾರೆ. ಆ ಈ ಶ್ರಮ ಯೋಜನೆಯಲ್ಲಿ ಎಲ್ಲರೂ ಏನು ಕೂಲಿ ಕಾರ್ಮಿಕರಿರ್ಬೋದು, ಕಟ್ಟಡ ಕಾರ್ಮಿಕರಿರ್ಬೋದು, ನೇಕಾರರಿರ್ಬೋದು ಮತ್ತು ಕಲಾವಿದರು ಕೂಡ ಈ ಶ್ರಮದಲ್ಲಿ ತಾವು ನೋಂದನ್ನು ಗಳಿಸಿದ್ರೆ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಿಂದ ಹಿಡಿದು ನಿಮ್ಮ ಆಸ್ಪತ್ರೆ ವೆಚ್ಚ, ನಿಮ್ಮ ಮನೆಯಲ್ಲಿ ಸಾವಾದ್ರೆ, ನಿಮ್ಮ ಮನೆಯಲ್ಲಿ ಏನಾದರೂ ಹಿಡಿದ್ರು ಘಟನೆಗಳು ನಡೆದ್ರು ಕೂಡ ಈ ಶ್ರಮ ಯೋಜನೆಯಲ್ಲಿ ನಿಮಗೆಲ್ಲ ಸರ್ಕಾರ ಇವತ್ತು ಸಹಾಯವನ್ನು, ಆರ್ಥಿಕ ಸಹಾಯವನ್ನು ನೀಡೋದಕ್ಕೆ ಇವತ್ತು ಮುಂದಾಗಿದೆ. ಆದ ಕಾರಣ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಇಷ್ಟೇ, ಈ ಶ್ರಮ ಏನು ಕಾರ್ಮಿಕ ಇಲಾಖೆಯಿಂದ ಈ ಯೋಜನೆ ಬಂದಿದೆ, ಅದಕ್ಕೆ ತಾವೆಲ್ಲರೂ ಕೂಡ ನೋಂದಣಿಯನ್ನ ಮಾಡಿಸಬೇಕು ಕಡ್ಡಾಯವಾಗಿ. ನಮ್ಮ ಇಲಾಖೆಯವರು ಕೂಡ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಆ ಇಲಾಖೆಯ ನಿರ್ದೇಶಕರು ಇಲ್ಲೇ ಬಂದಿದ್ದಾರೆ. ಅದಕ್ಕೆ ತಮ್ಮ ದಾಖಲೆ ಸಮೇತ ಅವರ ಕಚೇರಿಗೆ ಹೋಗಿ ನೀವು ಕೊಟ್ಟರೆ ನೀವೆಲ್ಲರೂ ಕೂಡ ಈ ಒಂದು ಕಾರ್ಮಿಕ ಇಲಾಖೆಯಿಂದ ಈ ಶ್ರಮದ ಈ ಒಂದು ಯೋಜನೆಗಳನ್ನು ಕೂಡ ತಾವು ಪಡ್ಕೋಬಹುದು ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈಗಾಗಲೇ ನಮ್ಮ ಇಳಕಲ್ ನಗರದಲ್ಲಿ ಇರುವಂತಹ ನೇಕಾರರಿಗೆ ಈ ಹಿಂದಿನ ಸರ್ಕಾರದಲ್ಲಿ ಸುಮಾರು 42 ಎಕರೆ ಭೂಮಿಯನ್ನು ನಾವು ತೆಗೆದುಕೊಂಡು ತಮ್ಮ ವಸತಿಯನ್ನು ಕೂಡ ನಾವು ಕಲ್ಪಿಸಿಕೊಟ್ಟಿದ್ವಿ. ಅದು ಅಲ್ಲದೆ ಏನು ಹಿಂದಿನ ಅವಧಿಯಲ್ಲಿ ನೇಕಾರರ ಬಂಧುಗಳು ಈ ನೇಕಾರ ಕಾಲನಿಯಲ್ಲಿ ಮತ್ತು ನಮ್ಮ ಕಂದಗಲ್ ರೋಡ್ ನೇಕಾರ ಕಾಲನಿ ಆಗಿರ್ಬೋದು, ನಮ್ಮ NH ಮೇಲಿರುವಂತಹ ನೇಕಾರ ಕಾಲನಿಗಳಾಗಿರ್ಬೋದು, ಅಲ್ಲಿ ಕೆಲವಷ್ಟು ಸಾಲ ಏನು ಮನೆ ಕಟ್ಟೋದಕ್ಕೆ ನೇಕಾರರಿಗೆ ಜವಳಿ ಇಲಾಖೆ ಸಾಲವನ್ನು ಪಡೆದಂತ ಆ ಫಲಾನುಭವಿಗಳಿಗೆ ಕೂಡ ಇವತ್ತು ಸಾಲ ಮನ್ನಾ ಪತ್ರವನ್ನು ಕೂಡ ನಾವು ಕೊಟ್ಟಿದ್ದೀವಿ. ಅಂದ್ರೆ ಸಂಪೂರ್ಣವಾಗಿ ಬಡ್ಡಿ ಮತ್ತು ಸಾಲವನ್ನು ಮನ್ನಾ ಮಾಡಿದ್ದು ಕೂಡ ಅದು ನಮ್ಮ ಸರ್ಕಾರ, ಅದು ಸಿದ್ದರಾಮಯ್ಯನವರ ಸರ್ಕಾರ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಒಂದು ಮಾತನ್ನು ನಾನು ಇಲ್ಲಿ ಹೇಳಿದ್ರೆ ತಪ್ಪಾಗಿಲ್ಲ. ಇವತ್ತು ಏನಾದರೂ ನೇಕಾರರಿಗೆ ಇವತ್ತು ನ್ಯಾಯವನ್ನು ಒದಗಿಸುವಂತ ಕೆಲಸ ಯಾವುದಾದ್ರೂ ಒಂದು ಸರ್ಕಾರ ಮಾಡಿದ್ರೆ ಅದು ನಮ್ಮ ಸರ್ಕಾರ, ಅದು ಸಿದ್ದರಾಮಯ್ಯವರ ಸರ್ಕಾರ, ಅದು ಕಾಂಗ್ರೆಸ್ ಸರ್ಕಾರ ಅನ್ನೋ ಮಾತನ್ನು ನಾನು ಇವತ್ತು ಹೆಮ್ಮೆ ಅಂತ ಹೇಳಬೇಕಾಗಿದೆ. ಯಾಕಂದ್ರೆ ನೀವು ಸ್ವಲ್ಪ ಇತಿಹಾಸದ ಪುಟಗಳನ್ನು ತೆಗೆದು ನೋಡ್ರಿ, ಯಾರು ಅಧಿಕಾರದಲ್ಲಿದ್ದಾಗ ಏನೇನು ಆಗಿದೆ ಅನ್ನೋದನ್ನ ತಾವು ತೆಗೆದು ನೋಡಬೇಕು. ಯಾಕಂದ್ರೆ ನೇಕಾರರಿಗೋಸ್ಕರ ನೇಕಾರರ ಮೇಲೆ ಅನೇಕ ಅಪವಾದಗಳನ್ನು ಹೊರಿಸ್ತಾರೆ. ಆದ್ರೆ ಆ ಅಪವಾದಗಳನ್ನು ಯಾವ ಕೂಡ ನಾನು ನಂಬೋದಿಲ್ಲ. ಯಾಕಂದ್ರೆ ನೇಕಾರರು ಶ್ರಮಜೀವಿಗಳು. ಇವತ್ತು ಕಾಯಕವೇ ಕೈಲಾಸ ಎಂದು ಬದುಕಿದಂತ ಸಮುದಾಯ ಅದು ಯಾವ್ದಾದ್ರು ಇದ್ರೆ ಅದು ನಮ್ಮ ನೇಕಾರರ ಬಂಧುಗಳು ಅನ್ನೋ ಮಾತನ್ನು ಕೂಡ ನಾನು ಹೇಳ್ತೇನೆ. ಅದಕ್ಕೆ ಇವತ್ತು ಯಾವ್ಯಾವ ಸರ್ಕಾರದಲ್ಲಿ ಯಾವ್ಯಾವ ಕಾರ್ಯಗಳು ಇವತ್ತು ಆಗಿದೆ, ಈಗಾಗಲೇ ನಾವು ವಸತಿಯನ್ನ ಇವತ್ತು 42 ಎಕರೆಯಲ್ಲಿ ಸುಮಾರು 70% ನಾನು ನೇಕಾರರಿಗಾಗಿ ಇವತ್ತು ನಿವೇಶನವನ್ನು ಕೊಟ್ಟಿದ್ದೇನೆ. ಬರೋ ದಿನಗಳಲ್ಲಿ ಇನ್ನೂ ಅನೇಕ ಬಡ ನೇಕಾರರು ಇರುವಂತಹ ಇಳಕಲ್ನಲ್ಲಿ ಖಂಡಿತವಾಗಿ ಸುಮಾರು 80 ಎಕರೆ ಭೂಮಿಯಲ್ಲಿ ಇನ್ನೂ ಎಲ್ಲ ನೇಕಾರ ಬಂಧುಗಳಿಗೆ ಯಾರಿಗೆ ನಿವೇಶನ ಇಲ್ಲ ಅವರಿಗೆ ನಿವೇಶನ ಜೊತೆಗೆ ಮನೆಯನ್ನು ಕೂಡ ಕಟ್ಟಿಕೊಡುವಂತ ಕೆಲಸ ನಾವು ಮಾಡೇ ಮಾಡ್ತೀವಿ ಅನ್ನೋದು ಭರವಸೆಯನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಈಗಾಗಲೇ ನೇಕಾರರ ಇನ್ನು ನಮ್ಮ 42 ಎಕರೆ ಭೂಮಿಯಲ್ಲಿ ಸುಮಾರು 700 ಮನೆಗಳನ್ನು ಕಟ್ಟಡಕ್ಕೆ ಈಗಾಗಲೇ ಮಂಜೂರಾತಿಯನ್ನು ಕೊಟ್ಟಿದ್ದೇವೆ. ಬರೋ ದಿನಗಳಲ್ಲಿ ಆ ನೇಕಾರ ಬಂಧುಗಳಿಗೆ ಯಾವ ರೀತಿ ಅವರಿಗೆ ಕೈಮಗ್ಗ ಹಾಕೋದಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಆ ಮನೆಗಳನ್ನ ನಿರ್ಮಾಣ ಮಾಡಿಕೊಡುವಂತ ಕೆಲಸ ಕೂಡ ನಾವು ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು 50,000 ನೇಕಾರ ಸಾಲ ಮನ್ನಾ ಮಾಡಿದ್ದು ನಮ್ಮ ಸರ್ಕಾರ. ನಿಮಗೆ ಒಂದೊಂದಾಗಿ ಹೇಳ್ತೀನಿ ನಾನು, ಎಷ್ಟು ಯೋಜನೆಗಳನ್ನು ಇವತ್ತು ನೇಕಾರರ ಪರವಾಗಿ ಮಾಡಿದ್ದು ಅದು ನಮ್ಮ ಸರ್ಕಾರದ ಯೋಜನೆಗಳಾಗಿತ್ತು. ಬಹುತೇಕ ಅದರ ಜೊತೆಗೆ ಇವತ್ತು ನೇಕಾರರಿಗೆ ಏನು ಈ ಸಮಾನ ಯೋಜನೆಯಲ್ಲಿ ನಾವು ಈಗಾಗಲೇ ಕೊಟ್ಟಿದ್ದನ್ನು ಹೇಳಿದ್ದೀನಿ. ಮತ್ತು ಮುಖ್ಯವಾಗಿ ನಮ್ಮ ನೇಕಾರರು ನೇಯ್ದಿರುವಂತಹ ಸೀರೆಗಳು ಇವತ್ತು ವ್ಯಾಪಾರ ಆಗ್ಬೇಕು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರಿದೆ, ಆದ್ರೆ ಬೆಲೆ ಕೂಡ ಅದರ ತಕ್ಕ ಬರಬೇಕು ಅನ್ನುವ ಒಂದು ನಿಟ್ಟಿನಲ್ಲಿ ಇವತ್ತು ಟೆಕ್ಸ್ಟೈಲ್ ಪಾರ್ಕ್ ಅನ್ನು ಮಾಡಬೇಕು ಅಂತ ಹೇಳಿ ನಾವು ಮುಂದಾಗಿದ್ವಿ. ಕಳೆದ ಬಾರಿ ನಾನು ಶಾಸಕರಿದ್ದಾಗ 25 ಎಕರೆ ಭೂಮಿಯನ್ನು ತೆಗೆದುಕೊಂಡು ನಾನು ಕೆಲಸವನ್ನು ಕೂಡ ಪ್ರಾರಂಭ ಮಾಡಿದೆ. 2018ರಲ್ಲಿ ನಾನು ಸೋತ ನಂತರ ಆ ಇದೇನು ಟೆಕ್ಸ್ಟೈಲ್ ಪಾರ್ಕು, ಜವಳಿ ಪಾರ್ಕು ಒಂದು ಕೂಡ ಕೆಲಸವನ್ನು ಮಾಡುವಂತ ಕೆಲಸ ಮಾಡಲಿಲ್ಲ. ನೇಕಾರರ ಹೆಸರಲ್ಲಿ ಮಾತನ್ನು ಹೇಳ್ತಾರಾದ್ರೆ ನೇಕಾರರಿಗಾಗಿ ಏನು ಮಾಡಿಲ್ಲ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ಈ ವೇದಿಕೆ ಮುಖಾಂತರ ನಾನು ಹೇಳಬೇಕಾಗತ್ತೆ. ಯಾಕಂದ್ರೆ ಮಾತೆತ್ತೇನೆ ನೇಕಾರ ಅಂತಾರೆ, ಆದ್ರೆ ನೇಕಾರರಿಗಾಗಿ ಏನು ಮಾಡಿದ್ರು ಅನ್ನೋದು ಕೂಡ ಇವತ್ತು ಪ್ರಶ್ನೆ ಆಗಿದೆ. ಅದಕ್ಕೆ ಈಗಾಗಲೇ ನಾವು ನಮ್ಮ ಇಲಾಖೆ ವತಿಯಿಂದ ಸುಮಾರು ನಗರಸಭೆಯಲ್ಲಿ ವ್ಯಾಪ್ತಿಯಲ್ಲಿರುವಂತಹ 16 ಎಕರೆ ಭೂಮಿಯಲ್ಲಿ ನಾವು ಟೆಕ್ಸ್ಟೈಲ್ ಪಾರ್ಕ್ ಅನ್ನ ಬರೋ ದಿನಗಳಲ್ಲಿ ಈಗಾಗಲೇ ನಮ್ಮ ಇಲಾಖೆ ಅಧಿಕಾರಿಗಳು ಹೇಳಿದ ಹಾಗೆ ಕೆಲವೇ ದಿನಗಳಲ್ಲಿ ಆ ಟೆಕ್ಸ್ಟೈಲ್ ಜವಳಿ ಪಾರ್ಕ್ ಅನ್ನು ಕೂಡ ನಾವು ಪ್ರಾರಂಭ ಮಾಡಿ ಈ ಬಾರಿ ಉದ್ಘಾಟನೆಯನ್ನ ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಈ ವೇದಿಕೆ ಮುಖಾಂತರ ಇವತ್ತು ಹೇಳ್ತಾ, ಇವತ್ತು ತಾವೆಲ್ಲ ನೇಕಾರ ಬಂಧುಗಳು ಈ ಒಂದು ಕರೆಗೆ, ಈ ಒಂದು ಕೈಮಗ್ಗ ದಿನಾಚರಣೆಯಲ್ಲಿ ಭಾಗವಹಿಸಿ ಇವತ್ತೇನು ತಮ್ಮ ಹಕ್ಕನ್ನು ಪಡಿತಾ ಇದ್ದಾರೆ. ಇದು ಹೇಳಿದಲ್ಲ, ಒಂದು ಪಾಸ್ಪೋರ್ಟ್ ಇದ್ದಂಗೆ, ನಿಮಗೆ ಪಾಸ್ಪೋರ್ಟ್ ಇದ್ದಂಗೆ. ಯಾಕಂದ್ರೆ ನೇಕಾರ ಕಾರ್ಡ್ ಅನ್ನೋದು ಬಹಳ ಅಗತ್ಯವಾದಂತಹ ಒಂದು ಈ ಒಂದು ಕಾರ್ಡನ್ನ ಇವತ್ತು ತಾವು ಪಡಿತಾ ಇದ್ದೀರಿ. ಅದರ ಸದುಪಯೋಗವನ್ನು ಪಡ್ಕೊಳ್ರಿ. ಮತ್ತು ಕಾರ್ಮಿಕ ಇಲಾಖೆಯಲ್ಲಿ ಎಲ್ಲರೂ ಕೂಡ ಕಡ್ಡಾಯವಾಗಿ ತಾವು ನೋಂದಣಿಯನ್ನ ಮಾಡಿ ಆ ಕಾರ್ಮಿಕ ಇಲಾಖೆಯಲ್ಲಿ ಇರುವಂತಹ ಸವಲತ್ತುಗಳು ಕೂಡ ತಾವು ಪಡ್ಕೋಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಇಲ್ಲಿ ಆಗಮಿಸಿರುವಂತಹ ಎಲ್ಲ ನೇಕಾರ ಬಂಧುಗಳು, ಬಹುತೇಕ ಹೊಟ್ಟೆ ಹಸಾಕತ್ತೈತಿ ಅಲ್ಲ, ಹೊಟ್ಟೆ ಹಸ್ತೈತಿ ಹೌದಲ್ಲಮ್ಮ ತಾಯಿ? ಆತ ಟೈಮ್ 2:30 ಆಯ್ತು. ಅದಕ್ಕೆ ಹೆಚ್ಚಿಗೆ ಸಮಯನ ತಗೊಂಡ್ರೆ ಫಸ್ಟ್ ಕ್ಲಾಸ್ ಊಟ ಮಾಡಿಸ್ಯಾರ ನಮ್ಮ ಎಲ್ಲ ನಮ್ಮ ಯುವಕರು. ಊಟವನ್ನ ಮಾಡಿ ತಾವು ಹೋಗ್ಬೇಕು ಅಂತ ಹೇಳಿ ವಿನಂತಿ ಮಾಡಿಕೊಂಡು, ಈ ಕಾರ್ಯಕ್ರಮದ ನಂತರ ನಮ್ಮ ಇಲಾಖೆಯ ನಮ್ಮ ಉಪನಿರ್ದೇಶಕರು ಮತ್ತು ಎಲ್ಲ ಕಾರ್ಮಿಕ ಇಲಾಖೆಯವರು ಇಲ್ಲಿ ನಿಮ್ಮ ಜೊತೆಗಿದ್ದು ಪ್ರತಿ ಒಬ್ಬರಿಗೂ ಕೂಡ 4575 ಕಾರ್ಡನ್ನು ಕೂಡ ಹಂಚಿಕೆಯನ್ನ ಮಾಡೇ ಹೋಗ್ತಾರ. ಅದಕ್ಕೆ ತಮ್ಮ ಕಾರ್ಡನ್ನ ಪಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.